ಭೀಮಾರ್ಮಿಯ ಹೋರಾಟಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬಂಧಿಸಿ ಬಂಧಿಸಿ ಬಂಧಿಸಿ. ಅವಿವೇಕಿ ಯತ್ನಾಳ್ಗೆ ಹೇಳಿ ಧಿಕ್ಕಾರ, ಕೋಮುವಾದಿ ಯತ್ನಾಳ್ಗೆ ಹೇಳಿ ಧಿಕ್ಕಾರ, ಜಾತಿವಾದಿ ಯತ್ನಾಳ್ಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಯತ್ನಾಳ್ಗೆ ಹೇಳಿ ಧಿಕ್ಕಾರ.
ಏನು ಇವತ್ತು ಮಹಿಳಾ ವಿರೋಧಿ ಹೇಳಿಕೆಗಳನ್ನ, ದಲಿತ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇವರಿಗೆ ಮಾನವೀಯತೆ, ಮನುಷ್ಯತ್ವ ಇಲ್ಲ. ಹೆಣ್ಣು ಅನ್ನೋದನ್ನ ಏನೋ ಒಂಥರ ಭಾರಿ ತುಚ್ಛವಾಗಿ ಕಾಣ್ತಾರೆ. ಕೂಡಲೇ ಈ ಕೂಡಲೇ ಅವಿವೇಕಿ ಯತ್ನಾಳನ್ನ ಅರೆಸ್ಟ್ ಮಾಡಿ ಅವನ ಶಾಸಕ ಸ್ಥಾನನ ಅನರ್ಹ ಮಾಡಿ ಅವನನ್ನು ರಾಜ್ಯದಿಂದ ಗಡಿಪಾರು ಮಾಡಬೇಕಂತ ಮಾಡಬೇಕು ಅಂತೇಳಿ ಈ ಮುಖಾಂತರ ನಾನು ಮನವಿ ಮಾಡ್ತೀನಿ ಬಂಧುಗಳೇ. ಯತ್ನಾಳ್ ಎಲ್ಲೇ ಕಂಡ್ರೂ ಬಿಡೋದಿಲ್ಲ, ಅವನಿಗೆ ಮಸಿ ಬೆಳೀತಕ್ಕಂಥ ಹಾಗೂ ಸಗಳಿನ ಹೊಡಿತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಬಂಧುಗಳೇ. ಜೈ ಭೀಮ್. ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಚನ್ನರಾಯಪಟ್ಟಣ ತಾಲೂಕು ಭೀಮಾರ್ಮಿ ತಾಲೂಕು ಅಧ್ಯಕ್ಷ. ಕಳೆದ ತಿಂಗಳು ಏನು ನಮ್ಮ ನಮ್ಮ ಕರ್ನಾಟಕದ ಮಾನ್ಯ ಘನ ಸರ್ಕಾರ ಬೂಕರ್ ಪ್ರಶಸ್ತಿ ವಿಜೇತರಾದಂಥ ನಮ್ಮ ಹಾಸನ ಜಿಲ್ಲೆಯ ಹೆಮ್ಮೆಯ ಹೆಣ್ಣುಮಗಳು ಶ್ರೀಮತಿ ಬಾನು ಮುಷ್ತಾಕ್ ಮೇಡಮ್ ಅವರನ್ನು ಈ ಬಾರಿಯ ದಸರಾ ಉದ್ಘಾಟನೆಗೆ ಆಹ್ವಾನ ಮಾಡಿದ್ದೇ ತಡ ಕೆಲವು ಬಿ ಜೆ ಪಿ ಪುಡಾರಿಗಳು, ಅವಿವೇಕಿಗಳು, ಅನಾಗರಿಕರು ಈ ಯತ್ನಾಳ್ ಮತ್ತು ಈ ಪ್ರತಾಪ್ ಸಿಂಹ ಮತ್ತು ಸಿ ಟಿ ರವಿ ಅಂತ ಅವಿವೇಕಿ ನನ್ನ ಮಕ್ಕಳುಗಳು ಏನು ಇವತ್ತು ಮಹಿಳಾ ವಿರೋಧಿ ಹೇಳಿಕೆಗಳನ್ನ, ದಲಿತ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇವರಿಗೆ ಮಾನವೀಯತೆ, ಮನುಷ್ಯತ್ವ ಇಲ್ಲ. ಹೆಣ್ಣು ಅನ್ನೋದನ್ನ ಏನೋ ಒಂಥರ ಭಾರಿ ತುಚ್ಛವಾಗಿ ಕಾಣ್ತಾರೆ. ಹೆಣ್ಣಿನಿಂದ ಬಂದಂಥ ಈ ಅವಿವೇಕಿ ನನ್ನ ಮಕ್ಕಳು ಈ ನಮ್ಮ ನಮ್ಮ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಇದು ಈ ನೆಲ ಸರ್ವಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ ಅಂತ ಏನು ನಮಗೆ ಘೋಷವಾಕ್ಯನ ತಿಳಿಸಿದ್ದಾರೆ. ಇವರೆಲ್ಲ ಹಿಂದುತ್ವ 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 ಅಂತ ಅಂದ್ಕೊಂಡು ಮುಸಲ್ಮಾನ್ ಮಹಿಳೆ ದಸರಾ ಉದ್ಘಾಟನೆ ಮಾಡಬಾರ್ದು, ಇದು ಚಾಮುಂಡಿ ತಾಯಿಗೆ ಅಪಮಾನ ಮಾಡದಂತೆ ಅಂತೇಳಿ ಹೇಳ್ತಾರೆ. ಈ ಯತ್ನಾಳನ್ನು ಅವಿವೇಕಿ ನನ್ನ ಮಗನಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಚಾಮುಂಡಿ ತಾಯಿ ಯತ್ನಾಳ್ ಕನಸಿಗೆ ಹೋಗ್ಬಿಟ್ಟು ಏನಾದರೂ ಮುಸ್ಲಿಂ ಮಹಿಳೆ ದಸ ದಸರಾ ಉದ್ಘಾಟನೆ ಮಾಡಬಾರ್ದು ಅಂತ ಹೇಳಿದ್ರ? ಇದಕ್ಕೆ ಮುಂಚಿತವಾಗಿ ನಮ್ಮ ಹೆಮ್ಮೆಯ ನಮ್ಮ ನಾಡಿನ ಹೆಮ್ಮೆಯ ಕವಿ ನಿಸಾರ್ ಅಹಮದ್ ಅವರು ದಸರಾ ಉದ್ಘಾಟನೆ ಮಾಡಿರಲಿಲ್ವಾ? ಅವಾಗೆಲ್ಲ ಈ ನನ್ನ ಮಕ್ಕಳು ಎಲ್ಲೋಗಿ ಬಿದ್ದು ಬಿದ್ಕೊಂಡಿದ್ರು. ಮಾನ ಮರ್ಯಾದೆ ಇಲ್ಲದ ಅವಿವೇಕಿಗಳು, ದಲಿತ ಮಹಿಳೆ ಆದರೂ ಆಗಿರ್ಬೋದು, ಮುಸಲ್ಮಾನ್ ಮಹಿಳೆ ಆಗಿದ್ರು ಆಗಿರ್ಬೋದು, ಚಾಮುಂಡಿ ತಾಯಿಗೆ ಪೂಜೆ ಮಾಡಬಾರ್ದು ಅಂತ ಹೇಳ್ತಾನಲ್ಲ, ಇವನು ಯಾವ ಸೀಮೆ ಹಿಂದುತ್ವ ಪಾಲನೆ ಮಾಡ್ತಾನೆ? ದಲಿತರಾಗಾದ್ರೆ ಹಿಂದೂಗಳಲ್ವಾ? ಹಿಂದೂಗಳು ಹಿಂದೂಗಳಲ್ಲ ಅಂತಂದ್ರೆ ದಲಿತರನ್ನ ಹಿಂದೂ ಪಟ್ಟಿಯಿಂದ ನಮ್ಮನ್ನು ಬಿಡುಗಡೆ ಮಾಡಿಬಿಡ್ಲಿ. ಮಾನ ಮರ್ಯಾದೆ ಇಲ್ಲದ ಹುಚ್ಚುನಾಯಿ ಹುಚ್ಚುನಾಯಿ ರೀತಿಯಲ್ಲಿ ಹೇಳಿಕೆ ಕೊಡ್ತಾನಲ್ಲ. ದಯಮಾಡಿ ಮಾನ್ಯ ಘನ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿ ಮಾಡ್ತಾ ಇದ್ದೇನೆ ಬ ಸ್ನೇಹಿತರೆ, ಸರ್ಕಾರಕ್ಕೆ ಒಂದಷ್ಟು ದಲಿತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಗೌರವ ಇದ್ದರೆ ಕೂಡಲೇ ಈ ಕೂಡಲೇ ಅವಿವೇಕಿ ಯತ್ನಾಳನ್ನು ಅರೆಸ್ಟ್ ಮಾಡಿ ಅವನ ಶಾಸಕ ಸ್ಥಾನನ ಅನರ್ಹ ಮಾಡಿ ಅವನನ್ನು ರಾಜ್ಯದಿಂದ ಗಡಿಪಾರು ಮಾಡಬೇಕಂತೆ ಮಾಡಬೇಕು ಅಂತೇಳಿ ಈ ಮುಖಾಂತರ ನಾನು ಮನವಿ ಮಾಡ್ತೀನಿ ಬಂಧುಗಳೇ. ಇವನು ಸಮಾಜದಲ್ಲಿ ಶಾಂತಿಯನ್ನು ಕದಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಇಂಥ ಅವಿವೇಕಿ ನನ್ನ ಮಕ್ಕಳಿಗೆ ಪಾಠ ಕಲಿಸ್ಬೇಕು ಅಂತಂದರೆ ನಾಳೆ ದಿನ ನೀವು ಮಾಡ್ತೀರಾ ಇಲ್ವಾ? ನಾವು ಏನು ನಾವು ಏನು ಇದ್ದೀವಿ ಹೋರಾಟಗಾರರು, ಯತ್ನಾಳ್ ಎಲ್ಲೇ ಕಂಡ್ರೂ ಬಿಡೋದಿಲ್ಲ, ಅವನಿಗೆ ಮಸಿ ಬೆಳೀತಕ್ಕಂಥ ಹಾಗೂ ಸಗಳಿನ ಹೊಡಿತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಬಂಧುಗಳೇ. ದಯಮಾಡಿ ಹೇಳ್ತಾ ಇದ್ದೀನಿ, ಇದನ್ನು ಇಲ್ಲಿಗೆ ಕೈ ಬಿಡಬೇಕು. ಈ ಸಿ ಟಿ ರವಿ, ಪ್ರತಾಪ್ ಸಿಂಹ ಈ ನನ್ನ ಮಕ್ಕಳಿಗೆ ಮಾಡಕ್ಕೆ ಬೇರೆ ಕೆಲಸ ಇಲ್ಲ. ನೆಮ್ಮದಿಯಾಗಿರ್ತಕ್ಕಂಥ ಸಮಾಜದಲ್ಲಿ ಬರೀ ಶಾಂತಿ ಕದಡ್ತಕ್ಕಂಥ ಹೇಳಿಕೆಗಳನ್ನ ಕೊಡ್ತಾ ಏನು ಹಿಂದುತ್ವ ಅಂದ್ರೆ ಇವರ ಅಪ್ಪನ ಮನೆ ಆಸ್ತಿ ಅಂತ ತಿಳ್ಕೊಂಡಿದಾರ? ನಾವುಗಳೆಲ್ಲ ಹಿಂದೂಗಳಲ್ವೇ? ಹಾಗಾದ್ರೆ ಮಾನ ಮರ್ಯಾದೆ ಇಲ್ಲದೆ ಚಾಮುಂಡೇಶ್ವರಿ ತಾಯಿ ಎಲ್ರಿಗೂ ದೇವರಲ್ವಾ? ಮುಸಲ್ಮಾನರಿಗೆ ಬೇರೆ ದೇವರು ಇರ್ತದ?
ದೇವರು ಅಂದರೆ ಎಲ್ಲರೂ ಗೌರವಿಸ್ತಾರೆ, ಮುಸಲ್ಮಾನ್ ಬಂಧುಗಳು ನಮ್ಮ ಜೊತೆ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ದಯಮಾಡಿ ಇಂಥ ಅವಿವೇಕಿ ಹೇಳಿಕೆ ನೀಡ್ತಕ್ಕಂಥ ಯತ್ನಾಳ್ಗೆ ಅವನ ಮೇಲೆ ಕೇಸ್ಗಳನ್ನ ಹಾಕಿ ಅವನನ್ನು ಗಡಿಪಾರು, ರಾಜ್ಯದಿಂದ ಗಡಿಪಾರು ಮಾಡಬೇಕು ಅಂತೇಳಿ ಈ ಮುಖಾಂತರ ಮನವಿ ಮಾಡ್ತೀನಿ ಬಂಧುಗಳೇ. ಜೈ ಭೀಮ್, ಜೈ ಭಾರತ್.